ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಿರಂತರ ವಿದ್ಯಾರ್ಥಿಗಳ ಮೇಲೆ ಜಾತಿ ನಿಂದನೆ ಎಚ್ಎಂ ಗೀತಾ ಕಾಪ್ಸೆ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನವನಗರ ಪೊಲೀಸ್ ಠಾಣೆಯ ಮೇಲೆ ಮುತ್ತಿಗೆ. ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆಯ ನವನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೆಕ್ಟರ್ ನಂಬರ್ ನಲವತ್ಮೂರನಲ್ಲಿ ನಿರಂತರ ವಿದ್ಯಾರ್ಥಿಗಳ ಮೇಲೆ ಆಗುತ್ತಿರುವ ಜಾತಿ ನಿಂದನೆ ಹಾಗೂ ಮೂಲ ಸೌಕರ್ಯ ಸೌಲಭ್ಯಗಳ ಕೊರತೆ ಹಾಗೂ ವಿದ್ಯಾರ್ಥಿಗಳನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುವ ಎಚ್ಎಂ ಗೀತಾ ಕಾಪ್ಸೆ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಯುಷ್ಮಾನ್ ಪರಶುರಾಮ್ ನೀಲನಾಯಕ್ ಇವರ ನೇತೃತ್ವದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಬೆಂಬಲದಿಂದ ಪೊಲೀಸ್ ಠಾಣೆ ಎದುರಿಗೆ ಪ್ರತಿಭಟಿಸಲಾಯಿತು. ಬಳಿಕ ವಿದ್ಯಾರ್ಥಿಗಳಿಗೆ ಮೂಲ ಸೌಕರ್ಯ ಸೌಲಭ್ಯಗಳು ದೊರಕಬೇಕು ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುವ ಗೀತಾ ಕಾಪ್ಸೆ ಎಚ್ಆರ್ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಅಧ್ಯಕ್ಷರು ಹಾಗೂ ಸದಸ್ಯರು ಬಾಗಲಕೋಟೆ ನವನಗರದ ಪೊಲೀಸ್ ಠಾಣೆಯ town C P I R S Biradar ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಆಯುಷ್ಮಾನ್ ಪರಶುರಾಮ್ ನೀಲಾ ನಾಯಕ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಇನ್ನಿತರರು ಇದ್ದರು.
ಕಾನೂನು ಹೋಗ್ಲೇಬೇಕು, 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 ಹೋಗ್ಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಮಕ್ಕಳಿಗೆ ಸರ್ಕಾರ ಅನುದಾನ ಕೊಡೋದು ಸಾಕಷ್ಟು. ಏನಪ್ಪಾ ಅಂದ್ರೆ ಮಕ್ಕಳಿಗೆ ಸರಿಯಾದ ಬೆಳಕು ಕೊಡಬೇಕು, ಶಿಕ್ಷಣ ಕಿಟಕಿ ಬಾಗಿಲು, ಊಟ ಎಲ್ಲ ವ್ಯವಸ್ಥಿತ ಕೊಡ್ಬೇಕು ಅಂತ ಸರ್ಕಾರ ಒಂದು ಉದ್ದೇಶ ಐತೆ. ಆ ಉದ್ದೇಶ ಏನಪ್ಪಾ ಅಂದ್ರೆ ಇವತ್ತು ಸರ್ಕಾರ ಅಂದ್ರೆ ಜಿಲ್ಲಾಡಳಿತ, ಜಿಲ್ಲಾಡಳಿತ ಅಂದ್ರೆ D D P I, B O ಇವ್ರು ಯಾರು ಏನಪ್ಪಾ ಅಂದ್ರೆ ಕನ್ನಡ ಶಾಲೆಗಳನ್ನು ನಾಶ ಮಾಡಬೇಕು, ಪ್ರೈವೇಟ್ ಅಂದ್ರೆ ನಾವು ಪರ್ಮಿಷನ್ ಕೊಡ್ಬೇಕು. ಇವತ್ತೇನಾಗ್ಬಿಟ್ಟು ಅಂದ್ರೆ ರಾಜ್ಯದೊಳಗೆ ಶಾಲಿ ಸಾವಿರಾರು ಶಾಲೆಗಳು ಇವತ್ತು ಬಂದಾಗ್ಬಿಟ್ಟು ಪ್ರೈಮರಿ ಸ್ಕೂಲ್ಗಳು. ಇವತ್ತು ಡಿ ಡಿ ಪಿ ಐ ಮತ್ತು ಅಧಿಕಾರಿಗಳು ಏನಪ್ಪ ಪ್ರೈವೇಟ್ ಶಾಲೆ ಕೊಟ್ಟು ಕೊಟ್ಟು ಇಂಥ ಮಕ್ಕಳಿಗೆ ತೊಂದರೆ ಮಾಡ್ಕೋತಾರೆ. ಏನಪ್ಪಾ ಅಂದ್ರೆ ಇವತ್ತು ಬಿಹಾರ್ ಮತ್ತು ಉತ್ತರ ಪ್ರದೇಶದಾಗ ಏನು ಪರಿಸ್ಥಿತಿ ಐತಿ ಜನರದು, ಇಲ್ಲಿ ಸಾಲಿ ಕಲಿಯೋ ಸಣ್ಣ ಮಕ್ಕಳ ಪರಿಸ್ಥಿತಿನೂ ಹಂಗೈತಿ.
ಇಲ್ಲಿ
ಆ ರೀತಿ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರೇನು ಸ್ವಲ್ಪ ಅಂದ್ರೆ ನಿಮ್ಮ ಮ್ಯಾಗ ಚಪ್ಪಲಿಟ್ಟು ಗ್ರೌಂಡ್ ತುಂಬ ಓಡ್ಸಾಡುವಂಥ ಸ್ಥಿತಿ ನಿರ್ಮಾಣ ಆಗೈತಿ. ಮತ್ತು ಓದ್ಬೇಕಂದ್ರೆ ನೀರು ಕುಡಿಬೇಕಂದ್ರೆ ಭಾಳ ತಾವು ಫಿಲ್ಟರ್ ನೀರು ಕುಡಿತಾರೆ. ಇವತ್ತು ಎಲ್ಲ ಸಾಲಿ ಒಳಗೆ ಫಿಲ್ಟರ್ ನೀರು ಕೊಡ್ಬೇಕು ಅಂತ ರೂಲ್ಸ್ ಐತಿ. ರೂಲ್ಸ್ ಇದ್ರೆ ಇವತ್ತು ಟ್ಯಾಂಕ್ ಐತಿ, ನಾವು ನೀವು ಬೇಕಾದ್ರೆ ಟ್ಯಾಂಕ್ ನೋಡ್ಕೊಂಬರ್ರಿ, ನೀರಿನ ಟ್ಯಾಂಕ್ ಐತಿ, ಬಾಲುಗಳು ಅದಾವ, ಅವನ್ನ ಮಕ್ಕಳಿಗೆ ಕೊಡ್ಸಾಕತ್ತಾರ. ಅದಕ್ಕೆ ಈ ಕಾಲ್ರಾ ಪ್ಲೇಗು ಬಂದು ಎಲ್ಲ ಸರ್ವನಾಶ ಆಗತೈತಿ. ಮತ್ತು ಇವತ್ತೇನಪ್ಪ ಜಿಲ್ಲಾಡಳಿತ ಎಚ್ಚರದಿಂದ ಇರ್ಬೇಕು. ಇವತ್ತು ಜಿಲ್ಲಾಡಳಿತ ಏನು ಮಾಡಾಕ್ತಾ ಇರ್ಲಿ ಕೆಲಸ. ನಾ ಡಿ ಸಿ ಅದೀನಿ, ಎಸ್ ಪಿ ಅದೀನಿ, ಡಿ ಡಿ ಪಿ ಅದೀನಿ, ಉಸ್ತುವಾರಿ ಮಂತ್ರಿ ಅದೀನಿ. ಯಾಕೆ ಉಸ್ತುವಾರಿ ಮಂತ್ರಿ ಬೇಕು? ಪ್ರೈಮರಿ ಸ್ಕೂಲ್ ನಮ್ಮ ಸರ್ಕಾರಿ ಸ್ಕೂಲ್ಗಳು ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇವ್ರು ಯಾವ ಯಾವ ಸೀಮೆ ಉಸ್ತುವಾರಿಗಳು ಇವರು?
ಅಲ್ಲ, ಮುಖ್ಯವಾಗಿ ಇವತ್ತಿನ ಇಲ್ಲಿ ನಲವತ್ತೆರಡನೇ ಸೆಕ್ಟರ್ನಲ್ಲಿರ್ತಕ್ಕಂಥ ಸ್ಕೂಲ್ನೊಳಗೆ ಏನೇನಾಯಿತು?
ಇವತ್ತು ನಾವು ಮುಂಜೆ ಬಹುಶಃ ಅವ್ರು ಒಂದು ಎಂಟು ಹತ್ತು ದಿವಸದಿಂದ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡೋಕೆ ಇಲ್ಲಿ ಕಂಪ್ಲೇಂಟ್ ಆಗಿಲ್ಲ. ನಿನ್ನೆ ಬಿ ಒ ಕೊಟ್ರ, ಮನೆ ಅಚ್ಚಿ ಒಂದು ತಿಂಗಳಿಂದ D D B O report ಹಾಕ್ಯಾನ. ರಿಪೋರ್ಟ್ ಆದರೂ ಅವ್ರು ಡಿ ಬಿ ಐ ಕೇಳಿ ಬಿ ಒ ಕೇಳಿದೆ, ಮತ್ತು ರಿಪೋರ್ಟ್ ಹಾಕಿದ್ರು ಸಸ್ಪೆಂಡ್ ಯಾಕಾಗಿಲ್ಲ, ಆಕಿನ ಟ್ರಾನ್ಸ್ಫರ್ ಯಾಕೆ ಮಾಡಿಲ್ಲ ಅಂತ ಕೇಳ್ಕೂಡಲೇ ನಮಗೆ ಅಧಿಕಾರ ಇಲ್ಲ ಅಂತ, ಆ ಕಮಿಷನರ್ಗೆ ಅಧಿಕಾರ ಐತೆ ಅಂತ ಹೇಳ್ತಾರೆ ಅವರು.
ಹ್ಮ್
ಅಂದ್ರೆ ಮತ್ತೆ ಕಮಿಷನರ್ಗೆ ಅಧಿಕಾರ ಇದ್ರೆ ಮತ್ತೆ ಇಷ್ಟು ರಿಪೋರ್ಟ್ ಬರ್ಕೊಂಡು ಹೋಗೋಣ ನೀವು ಹೋಗಂತ ನಾವು ಕಳಿಸಿಬಿಟ್ಟೆ ಅವನ್ನ. ಕಳಿಸಿ ಮಕ್ಕಳನ್ನ ತಂದು ಇಲ್ಲಿ ಪ್ರಕರಣ ದಾಖಲು ಮಾಡ್ಸಕ್ಕೆ ಹಚ್ಚಿದ್ವಿ.
ಯಾರಿಂದ ತೊಂದರೆ ಆಗ್ತೈತಿ ಏನು?
ಪ್ರಿನ್ಸಿಪಾಲ್ ಎಚ್ ಎಂ ಕಾಪ್ಸೆ ಅನ್ನುವಂಥವ್ರು, ಅವರಿಂದ ಇದು ತೊಂದರೆ ಆಗೈತೆ. ಅಲ್ಲೆಲ್ಲ ಮತ್ತೆ ಟೀಚರ್ಗಳು ಕೇಳಿದ್ವಿ, ಇಲ್ರಿ ಮಕ್ಕಳು ಭಾಳ ಬುದ್ಧಿವಂತರ, ಶಾನೆ ಇರ್ದಾರ, ಏನು ಸಮಸ್ಯೆ ಇಲ್ಲ, ಅವರು ಅಭಿಪ್ರಾಯಗಳು ಮಾಸ್ತರ್ ಬಗ್ಗೆ ಏನಿಲ್ಲ, ಅಡಿಗೆ ಮಾಡೋರು ಏನದಾರ ಅವರು ಅಡಿಗೆಯವ್ರ ಬಗ್ಗೆ ಇಲ್ಲ. ಆಕಿ ಎಚ್ ಎಂ ಬಂದು ಬಂದಾಗೊಮ್ಮೆ ಹನ್ನೆರಡು ಗಂಟೆಗೆ ಬರ್ತಾರಂತ, ಮೂರು ಗಂಟೆಗೆ ಹೋಗಿ ಬಿಡ್ತಾರಂತ, ಹೋಗಿ ತೊಂದರೆ ಕೊಟ್ಕೋತ ಕೂತ್ ಬಿಡ್ತಾರಂತ ಅವ್ರಿಗೆ. ನೀವು ಸರಿಯಾಗಿ ಏನಾರು ನಮ್ದು ಏನಾರು ವಿರುದ್ಧ ಮಾಡಿದ್ರಂದ್ರೆ ನಿಮ್ಮ ಎಕ್ಸಾಮ್ದಾಗ ಇಂಟರ್ನಲ್ ಮಾರ್ಕ್ಸ್ಗಳು ಕಟ್ ಮಾಡ್ತೀನಿ ಅಂತ ಧಮಕಿ ಹಾಕ್ತಾರ ಮಕ್ಕಳಿಗೆ.
ಜಾತಿ ನಿಂದನೆ ಅದು ಮಾಡ್ತಾಳ.
ಜಾತಿ ನಿರ್ಣಯಕರು ಪ್ರತಿಯೊಬ್ಬರಿಗೆ ಹೊಲೆಯರು, ಮಾದ್ರು, ಲಂಬಾಣಿ ಅನ್ನುವಂಥ ಪದ ಬಳಸ್ತಾರ ಮಕ್ಕಳು ಹೇಳ್ತಾರೆ, ನಾ ಹೇಳಕತ್ತಿಲ್ಲ. ಈ ನಾ ಹೇಳಕ ಪರಶುರಾಮ ಸಂಘಟನೆ ಹೋದಾನ, ಅದಕ್ಕೆ ಅವ ಅದನ್ನ ಜಾತಿ ಕಂಪ್ಲೀಟ್ ಮಾಡಕ್ ಬಂದಾನ ಅಂತ ಹೇಳ್ತಾರೆ ಕೆಲವು ಜನ. ಅದಕ್ಕೆಲ್ಲ ಮಕ್ಕಳು ಹೇಳ್ತಾರ, ಆ ಮಕ್ಕಳು ಕೇಳಿ ನಾ ಹೇಳಕತ್ತೀನಿ.
ಈಗ ಎಫ್ I R ಮಾಡ್ಸಿರಿ, ಏನಾಗ್ಬೇಕಂತ ಎಫ್ I R ಆಯ್ತಾ?
ಅದಕ್ಕೆ F R ಮಾಡಿದಾಕಿನ ಬಂಧನ ಆಗ್ಬೇಕು, ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಮಾಡಬೇಕು. ಅದಕ್ಕೆ ಇವತ್ತು ಡಿ ಎಸ್ ಪಿ ಅವ್ರು ಬಂದಾರೆ, ಸಿ ಪಿ ಅವ್ರು ಬಂದಾರೆ. ಈ ಡಿ ಎಸ್ ಪಿ ಅವ್ರಿಗೆ ಅಧಿಕಾರ ಇಲ್ಲ, ಸಿ ಆರ್ ಸಿ ಎಲ್ ಅಂತ ಒಂದು ಹೊಸ ಸ್ಟೇಷನ್ ಮಾಡ್ಯಾರ ಎಸ್ ಸಿ ಎಸ್ ಟಿ ಅವ್ರಿಗೆ. ಇವ್ರು ಎಫ್ I R ಮಾಡೋದು ಅಷ್ಟೇ, ಅದ ತನಿಖೆ ಬೇರೆ ಇಲಾಖೆ ನಡೀತದೆ.
ಈಗ ದೂರು ಏನಂತ ಬರ್ದಿರಿ ಸರ್? ಅದು ಜಾತಿ ನಿಂದನೆ ಅಂತಾನೆ ಬೇರೆ ಬರ್ದಿರ?
ಅದ ಅದೇ ಅಲ್ಲಿ ಜಾತಿ ನಿಂದನೆ ಬರ್ತೀವಿ, ಜಾತಿ ನಿಂದನೆ ಮತ್ತು ಮಕ್ಕಳಿಗೆ ತೊಂದರೆ, ಹ್ಮ್ ಮಕ್ಕಳ ತೊಂದರೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.